ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ನಿಮಗೆ ಡಿ ಅಕ್ಷರದಿಂದ ಆರಂಭವಾಗುವ ಹೆಸರಿನವರ ಗುಣ ಸ್ವಭಾವ ತಿಳಿಸ್ತೀನಿ. ಸಂಖ್ಯಾಶಾಸ್ತ್ರದ ಕುರಿತು ಮಾತನಾಡುವುದಾದರೆ ಡಿ ಸಂಖ್ಯೆ 4ನ್ನ ಪ್ರತಿನಿಧಿಸುತ್ತೆ. 4ನ್ನ ರಾಹು ಆಳ್ತಾನೆ. ಗ್ರಹವಾಗಿ ರಾಹುವಿನ ಮನೋಧರ್ಮವು 4ನೇ ಸಂಖ್ಯೆಯ ಜನರ ಮೇಲೆ ಬಹಳಷ್ಟು ಪ್ರಭಾವ ಬೀರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವುಗಳನ್ನು ನಿಯಂತ್ರಿಸುವ ನಕ್ಷತ್ರವು ಆಶ್ಲೇಷ ಆಗಿದೆ. ಇದು ಎರಡು ಗ್ರಹಗಳಾದ ಚಂದ್ರ ಮತ್ತು ಬುಧರಿಂದ ಪ್ರಾಬಲ್ಯ ಹೊಂದಿದೆ. ರಾಹು ಮಹತ್ವಾಕಾಂಕ್ಷೆಯನ್ನ ತರುತ್ತೆ, ಚಂದ್ರನು ಪೋಷಣೆಯನ್ನ ತರ್ತಾನೆ ಮತ್ತು ಬುಧನು ಆಳ್ವಿಕೆಗೆ ಸಂವಹನ ಕೌಶಲ್ಯವನ್ನ ನೀಡ್ತಾನೆ. ರಾಹು ಮಹತ್ವಾಕಾಂಕ್ಷೆ ಮತ್ತು ಯಶಸ್ಸಿನ ಮೇಲೆ ಅಭಿವೃದ್ಧಿ ಹೊಂದುವ ಗ್ರಹವಾಗಿದೆ. ಸಾಮಾನ್ಯವಾಗಿ ಡಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಸಾಮಾನ್ಯವಾಗಿ ಮಹತ್ವಾಕಾಂಕ್ಷಿಗಳಾಗಿರ್ತಾರೆ. ಕೇವಲ ಮಹತ್ವಾಕಾಂಕ್ಷೆಯಲ್ಲ, ಅವರಲ್ಲಿ ಸ್ಪರ್ಧಾತ್ಮಕ ಗುಣವೂ ಇದೆ. ಅವರು ಅದನ್ನು ಸ್ಪಷ್ಟವಾಗಿ ತೋರಿಸೋದಿಲ್ಲ, ಆದರೆ ಗೆಲ್ಲುವ ಅಗತ್ಯತೆ ಮತ್ತು ಯಶಸ್ವಿಯಾಗುವ ಅಗತ್ಯ ಅವರಲ್ಲಿ ಆಳವಾಗಿದೆ. ಅವರು ನಿಮ್ಮ ಆಟದಲ್ಲೇ ನಿಮ್ಮನ್ನ ಸೋಲಿಸಲು ಬಯಸ್ತಾರೆ, ಆದರೆ ನಗುವಿನೊಂದಿಗೆ ಹಾಗೆ ಮಾಡ್ತಾರೆ. ಅವುಗಳನ್ನು ಉತ್ತಮವಾಗಿ ವಿವರಿಸಲು ಅವರು ನಿಮ್ಮನ್ನ ದಯೆಯಿಂದಲೇ ಕೊಲ್ತಾರೆ. ಇವರ ವೃತ್ತಿಯ ಆರಂಭಿಕ ವರ್ಷಗಳು ಹೋರಾಟದಿಂದ ತುಂಬಿರಬಹುದು, ಆದರೆ ಅಂತಿಮವಾಗಿ ಅವರ ಕಠಿಣ ಪರಿಶ್ರಮ ಮತ್ತು ಶ್ರದ್ಧೆಯಿಂದಾಗಿ ಅವರು ಯಶಸ್ವಿಯಾಗ್ತಾರೆ. ಇವರು ಕಟ್ಟುಪಾಡುಗಳಿಂದ ದೂರವಿರಲು ಬಯಸ್ತಾರೆ ಮತ್ತು ವಿಭಿನ್ನವಾದದ್ದನ್ನು ರಚಿಸುವ ಅವರ ಸಾಮರ್ಥ್ಯ ಅವರನ್ನ ಇತರರಿಗಿಂತ ವಿಶೇಷವಾಗಿರಿಸುತ್ತೆ. 4ರ ಸಂಖ್ಯೆ 4 ಮೂಲೆಗಳು, 4 ಗೋಡೆಗಳು ಮತ್ತು ಚೌಕವನ್ನ ಪ್ರತಿನಿಧಿಸುತ್ತೆ. ಆದ್ದರಿಂದ ಈ ಜನರಿಗೆ ಭದ್ರತೆ ಅತ್ಯಂತ ಮುಖ್ಯವಾಗಿದೆ. ಅವರು ಭೂಮಿಯ ಅಂಶವನ್ನ ಪ್ರತಿನಿಧಿಸ್ತಾರೆ ಮತ್ತು ತಮ್ಮ ಪ್ರೀತಿ ಪಾತ್ರರಿಗೆ ಬೆಂಬಲದ ಬಲವಾದ ಸ್ತಂಭದಂತೆ ಆಧಾರವಾಗಿರಬಹುದು ಮತ್ತು ಕಾರ್ಯವನ್ನ ನಿರ್ವಹಿಸಬಹುದು. ಅವರು ಅತ್ಯಂತ ನಿಷ್ಠಾವಂತರು ಮತ್ತು ಅವರ ಹತ್ತಿರದ ಕುಟುಂಬಕ್ಕೆ ನಿಷ್ಠರಾಗಿರ್ತಾರೆ ಮತ್ತು ಅವರ ಕುಟುಂಬದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನ ಕಾಪಾಡಲು ಯಾವುದೇ ಮಟ್ಟಕ್ಕಾದರೂ ಹೋಗ್ತಾರೆ. ಒಳ್ಳೆಯ ಗುಣಗಳನ್ನ ನೋಡೋದಾದ್ರೆ ಅವರು ಜೀವನಕ್ಕಾಗಿ ಹಸಿವು ಮತ್ತು ಸ್ನೇಹಪರ ಮನೋಭಾವವನ್ನ ಹೊಂದಿರುವ ವಿಶ್ವಾಸಾರ್ಹ ಮತ್ತು ನಿಷ್ಠಾವಂತರನ್ನಾಗಿ ಮಾಡುತ್ತೆ. ಅವರು ತಮ್ಮೊಂದಿಗೆ ಬೆರೆಯುವವರ ಜೊತೆ ಉತ್ತಮ ಬಾಂಧವ್ಯವನ್ನ ಸೃಷ್ಟಿಸಲು ತಮ್ಮ ಮಾತುಗಳನ್ನ ಕುಶಲತೆಯಿಂದ ನಿರ್ವಹಿಸಬಹುದು. ರಾಜತಾಂತ್ರಿಕತೆಯು ಅವರ ಸುತ್ತಲೂ ಶಾಂತಿ ಮತ್ತು ಸಾಮರಸ್ಯದ ವಾತಾವರಣವನ್ನ ಸೃಷ್ಟಿಸಲು ಸಹಾಯ ಮಾಡುತ್ತೆ. ಅವರ ದೃಢವಾದ ವಿಧಾನ ಅವರ ಗುರಿಯನ್ನ ತಲುಪಲು ಸಹಾಯ ಮಾಡುತ್ತೆ. ನಕಾರಾತ್ಮಕ ಗುಣಗಳು ಅಂದ್ರೆ ಅವರು ತುಂಬಾ ಹಠಮಾರಿ ಮತ್ತು ಮೊಂಡುತನದವರು, ಯಾರಿಗೂ ಬಗ್ಗದಿರಬಹುದು. ಅಹಂ ಮತ್ತು ಅತಿಯಾದ ಆತ್ಮವಿಶ್ವಾಸ ಅವರ ಅವನತಿಗೆ ದೊಡ್ಡ ಕಾರಣವಾಗಿದೆ.
ಅವರು ಸ್ಥಿರವಾಗಿರಲು ಮತ್ತು ತಮ್ಮ ಗುರಿಗಳಲ್ಲಿ ನಿರಂತರವಾಗಿರಲು ತಮ್ಮ ಮೊಂಡುತನವನ್ನು ಬಳಸಿದ್ರೆ ಅವರು ಜೀವನದಲ್ಲಿ ಹೆಚ್ಚಿದ್ದನ್ನು ಸಾಧಿಸಬಹುದು. ಅವರು ದಯೆ, ಪ್ರಾಮಾಣಿಕ, ಸಂವೇದನಾಶೀಲ ಮತ್ತು ಹೃದಯದ ವಿಷಯಗಳಲ್ಲಿ ಶ್ರದ್ಧೆಯುಳ್ಳ ಪ್ರೇಮಿಗಳು. ಅವರು ಯಾರನ್ನಾದರೂ ಪ್ರೀತಿಸ್ತಾರೆ ಅನ್ನೋ ಸತ್ಯವನ್ನ ಕಂಡುಕೊಂಡ ನಂತರ ಆ ಸಂಬಂಧವನ್ನ ಹಗುರವಾಗಿ ತೆಗೆದುಕೊಳ್ಳೋದಿಲ್ಲ. ಇವರಿಗೆ ಕಿವಿ ಮಾತು ಏನಂದ್ರೆ, ನಿಮ್ಮ ಪ್ರೀತಿಯನ್ನ ಅಸೂಯೆ ಅಥವಾ ಅತಿಯಾದ ಪೊಸೆಸಿವ್ನೆಸ್ಗೆ ತಿರುಗಲು ಬಿಡಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.